ನ್ಯಾಯಾಲಯದಲ್ಲಿ ಎಲ್ಲರಿಗೂ ಕೂಡ ಗಮನಿಟ್ಕೊಂಡು ಕೆಲವು ಅಭಿಪ್ರಾಯವನ್ನು ಪಟ್ಟಿದ್ದಾರೆ ರಾಜ್ಯದ ಹಿತ ಕಾಪಾಡಬೇಕು ಭಾಷೆ ಹಿತ ಕಾಣಬೇಕು ನಿನ್ನೆ ಕೂಡ ನಾನು ಕೆಲವು ನಮ್ಮ ಸಾಹಿತಿಗಳ ಹತ್ರ ಮಾತಾಡ್ತೇನೆ ಹಂಪ ನಾಗರಾಜ್ ಹತ್ರ ಮಾತಾಡ್ತೇನೆ ಬೇರೆ ಹತ್ರ ಮಾತಾಡ್ತೇನೆ ಏನಿದು ಸಾರಾಂಶ ಯಾರು ತಪ್ಪು ಯಾರು ಸರಿ ಇಲ್ಲ ಅಂತ ಹೇಳಿ ಚರ್ಚೆ ಮಾಡಿದ್ದೆ ಸೊ ನಾವೆಲ್ಲ ದ್ರಾವಿಡ ಭಾಗಕ್ಕೆ ಸೇರಿದಂಥ ಮೇಲು ಕೀಳು ಅನ್ನೋದು ಏನಿಲ್ಲ ಎಲ್ಲರೂ ಒಟ್ಟಿಗೆ ಒಂದೇ ಸಂದರ್ಭದಲ್ಲಿ ಒಂದೊಂದು ಭಾಷೆಯಿಂದ ಎಲ್ಲ ಕೂಡ ಬಂದಿದೆ ನಾವು ಭಾಷೆ ಮಾತಾಡ್ಬೇಕಾದ್ರೆ ತೆಲುಗುದು ಕೆಲವು ಅಕ್ಷರಗಳು ಕಾಣ್ತದೆ ತಮಿಳ್ ಮಾತಾಡ್ಬೇಕಾದ್ರೆ ಕೆಲವು ಅಕ್ಷರಗಳು ಬರ್ತದೆ ಮಲಯಾಳಿ ಮಾತಾಡ್ಬೇಕಾದ್ರೆ ಬರ್ತದೆ ಕನ್ನಡ ಬರ್ತಾ ಮಾಡಬೇಕು ಸೊ ಇದಕ್ಕೆ ನಾನು ಅದು ವೈಯಕ್ತಿಕವಾಗಿ ಭಾಳ ಹಠದಲ್ಲೇ ಇದ್ದಾರೆ ನಮ್ಮವರು ಕೂಡ ಸ್ವಲ್ಪ ಲಿಮಿಟೇಷನ್ ಇರಬೇಕು ನಮ್ಮ ರಾಜ್ಯದ ಹಿಂದೂ ಕೂಡ ನಾವು ಕೂಡ ನಾವು ದೊಡ್ಡಷ್ಟಂತೂ ಮಾಡಿದ್ದೀವಿ ಅದಕ್ಕೆ ದೊಡ್ಡಷ್ಟು ಎಲ್ಲ ತರದ ಗೌರವ ಕೂಡ ಸೊ ಜಡ್ಜ್ ನ್ಯಾಯಾಲಯಕ್ಕೆ ಹೋರಿದ್ದೆ ನ್ಯಾಯಾಲಯ ಏನು ಆದೇಶ ಕೊಟ್ಟಿದ್ದು ಎಲ್ಲರೂ ಪಾಲನೆ ಮಾಡಿದ್ದೀವಿ ಅದಕ್ಕೆ ನಂದು ಕೂಡ ಸಹಮತಿ ಅಂದ್ರೆ ಪ್ರಹ್ಲಾದ ಜೋಶಿ ಹೇಳ್ತಾರೆ ಮಿತ್ರ ಪಕ್ಷ ಆಗಿರೋದ್ರಿಂದ ಇಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಸಾಫ್ಟ್ ಆಗಿದ್ದಾರೆ ಕಮಲ ಹಾಸನ್ ಪರ ನಾವು ಮಾತಾಡೋದಕ್ಕೆ ಸಾಫ್ಟಲ್ಲಿ ಇದು ಭಾಷೆಗೆ ಜಾತಿಗೆ ರಾಜ್ಯಕ್ಕೆ ಜಗಳ ಮಾಡಿಸೋ ಅವ್ರು ಯಾವಾಗಲೂ ಬಿಜೆಪಿಯವರು ಭಾಗ ಮಾಡೋರು ನಾವು ಯಾವಾಗಲೂ ಒಂದು ಮಾಡೋರು ಅವರು ಕತ್ರಿ ನಾವು ಸೂಜಿ ಕಬ್ಬಳದಲ್ಲೇ ಸ್ಟೀಲಲ್ಲೇ ಎರಡೂ ತಯಾರಾಯ್ತದೆ ಕತ್ರಿನೂ ತಯಾರಾಯ್ತದೆ ಸೂಜಿ ನಾವು ಒಂದು ಮಾಡೋದು ಬೆಳಿಗ್ಗೆ ಸಾಯಂಕಾಲ ಇಲ್ಲಿರೋಂಥ ಜನಕ್ಕೆ ಯಾವುದೋ ಒಂದು ರೂಪಕ್ಕೆ ಏನಾದ್ರು ತಿರುಗಿದ್ರೆ ಯಾರಕ್ಕೆ ಒಣೆ ಐವತ್ ಸಾವಿರ ಜನ ಬೆಂಗಳೂರಲ್ಲಿ ಇದ್ದಾರೆ ಅಲ್ಲಿಂದ ಇಲ್ಲಿಗೆ ಬರ್ತಾರೆ ವಾಸಿಕೆ ಇಲ್ಲಿಂದ ಕೆಲ್ಸಕ್ಕೆ ಅಲ್ಲಿಗೆ ಹೋಗ್ತಾರೆ ಇವೆಲ್ಲ ಯಾರ ಜವಾಬ್ದಾರಿ ಏನು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅವೆಲ್ಲ ಸಣ್ಣ ಸಣ್ಣ ವಿಚಾರಕ್ಕೆ ಆಯ್ತು ಅವ್ರು ತಪ್ಪು ಮಾಡಿದ್ರೆ ಅವ್ರು ಶಾಂಪ್ಲೇಟ್ ಕೇಳ್ತಾರೆ ಅಂದ್ರೆ ಎಲ್ಲೆಲ್ಲಿಗೋ ಇರ್ಬಾರ್ದು ಈಗ ನ್ಯಾಯಾಲಯಕ್ಕೆ ಹೋಗಿದೆ ನ್ಯಾಯಾಲಯದಲ್ಲಿ ಅವರು ಹೇಳಿದ್ದಾರೆ ಕ್ಷಾಪ್ನೇ ಕೇಳುವಂತ ಖಂಡಿತ ಅವರು ಕೊಟ್ಟು ಕ್ಷಾಪ್ನೇ ಕೇಳ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ ಅಷ್ಟೇ ನಮಗೆ ಬೇರೆ ನಮ್ಮವರೆಲ್ಲ ಕನ್ನಡ ಸಂಘಟನೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಇದು ಬೇರೆ ಬೇರೆ ವಿಕೋಪಕ್ಕೆ ತೆಗೆದುಕೊಂಡು ಹೋಗಬಾರ್ದು ನೀವು ಹೋರಾಟ ಮಾಡ್ತಾ ಇದ್ದೀರಿ ಅದಕ್ಕೆ ಕೋರ್ಟೇ ಒಬ್ಬರೇ ಅವ್ರಿಗೆ ಅವರು ಅವರು ಕೋರ್ಟ್ಗೆ ಹಾಕಿದ್ರು ಅಂತ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ ಕೋರ್ಟು ಒಂದು ತೀರ್ಪು ಕೊಟ್ಟಿದ್ದಾರೆ ಒಂದು ಸಲಹೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಬಹುಶಃ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ